ನಮಸ್ತೆ. ಹುತ್ತರಿ ಹಾಡು ಪದ್ಯದ ಪ್ರತಿ ಪದ್ಯ ಭಾಗದಲ್ಲಿ ಇರುವಂತಹ ಸಾರಾಂಶವನ್ನು ನಾವು ಈ ಭಾಗದಲ್ಲಿ ನೋಡೋಣ. ನಾನೀಗ ಮೊದಲೇ ಹೇಳಿದ ಹಾಗೆ, ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ ಹಾಗೆ, ಹುತ್ತರಿ ಹಾಡು ಹುತ್ತರಿ ಹಬ್ಬದ ಸಂಭ್ರಮದಲ್ಲಿ ಹಾಡುವಂತಹ ಹಾಡು. ರಚನಕಾರರು ಪಂಜೆ ಮಂಗೇಶರಾಯರು. ಹುತ್ತರಿ ಹಬ್ಬವು ಕೇರಳದ ಓಣಂನಿಂದ ಪ್ರೇರಣೆಗೊಂಡು ಕೊಡಗಿನಲ್ಲಿ ಇಂದಿಗೂ ಹುತ್ತರಿ ಹಬ್ಬದ ಆಚರಣೆಯನ್ನ ಮಾಡುತ್ತಾರೆ. ಇದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ತುಂಬು ಹುಣ್ಣಿಮೆಯಲ್ಲಿ ಆಚರಿಸುವಂತಹ ಒಂದು ಸಂಭ್ರಮವಾಗಿದೆ. ಮೊದಲ ಪದ್ಯಭಾಗದಲ್ಲಿ ಕವಿ ಪಂಜೆ ಮಂಗೇಶರಾಯರು ಆ ಕೊಡಗಿನ ನಿಸರ್ಗದ ಸೌಂದರ್ಯವನ್ನು ಮನಬಿಚ್ಚಿ ವರ್ಣನೆಯನ್ನ ಮಾಡಿದ್ದಾರೆ. ಎಲ್ಲಿ ಭೂರಮೆ ದೇವಸನ್ನಿಧಿ ಬಯಸಿ ಭೀಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆಡಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನ ಮನ ಹೊಲದ ಕಳೆ ಕಳೆ ಕಳೆವಳೋ. ಭೂದೇವಿಯೇ ಆ ಕೊಡಗಿನ ಸೌಂದರ್ಯಕ್ಕೆ ಮಣಿದು ಬಂದು ಅಲ್ಲಿ ನೆಲೆಸಿದಾಳೆ. ಆ ಮೋಹನಗಿರಿಯ ಬೆಡಗಿನ ರೂಪಕ್ಕೆ ಮನಸೋತು ಅಲ್ಲಿ ಬಂದು ನಿಂತಿದ್ದಾಳೆ. ಆ ಮುಗಿಲಿನ ಮಿಂಚು ಮಿಂಚುವ ರೀತಿಯಲ್ಲಿ ಆ ಕಾವೇರಿ ನದಿಯು ಕೊಡಗಿನಲ್ಲಿ ಹುಟ್ಟಿ ಹರಿತಾ ಇದ್ದಾಳೆ. ಆ ಕಾವೇರಿ ನದಿ ಕೊಡಗಿನಲ್ಲಿ ಹುಟ್ಟಿ ಹರಿಯುತ್ತಾ ಆ ನೆಲವನ್ನ ತಣಿಸಿದ್ದಾಳೆ. ಅಲ್ಲಿನ ಜನದ ಮನಸ್ಸಿನ ಹೊಲದ ಎಲ್ಲ ಕಳೆಯನ್ನು ಕಳೆಯುವ, ಅಂದರೆ ನಾಶ ಮಾಡುವಂತೆ ಅವಳು ಆ ನದಿ ಆ ಕೊಡಗಿನ ನೆಲದಲ್ಲಿ ಹರಿತಾ ಇದ್ದಾಳೆ. ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡವರ ನಾಡಲ, ಅಲ್ಲೇ ಕೊಡವರ ಬೀಡಲ. ಅಲ್ಲಿ ಆ ಕಡೆ ನೋಡು, ಅಲ್ಲಿ ವಿಶಾಲವಾಗಿ ಇರುವಂತಹ ಸಂಪದ್ಭರಿತವಾಗಿ ಇರುವಂತಹ ನಾಡೇ ಕೊಡಗು. ಆ ಕೊಡಗುವಿನ ನಾಡಲ್ಲಿ ಕೊಡವರು ಬೀಡು ಬಿಟ್ಟಿದ್ದಾರೆ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತಿರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಹಾನಿಯ ಸೊಂಡಿಲಿನ ರಣಕೊಂಬನಾರ್ ಬೋರ್ಗರೆದರೋ, ಸವೆದೂ ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರೋ. ಇಲ್ಲಿ ಕವಿ ಪ್ರಶ್ನೆ ಮಾಡ್ತಿದ್ದಾರೆ, ಹಿಂದೆ ಯಾರಾದರೂ ಹುಲಿಯ ಹಾಲಿನ ಸವಿಯನ್ನ ನೋಡಿದವರುಂಟಾ? ಅಕಸ್ಮಾತ್ ಆ ರೀತಿ ನೋಡಿರೋದೇ ಆದರೆ ಆ ಕೊಡಗಿನ ಜನರಿಂದ ಮಾತ್ರ ಸಾಧ್ಯ. ಆ ಕೊಡಗಿನ ಜನರು ಹುಲಿಯ ಹಾಲಿನ ರುಚಿಯನ್ನು ನೋಡಿರುವಂತಹವರು. ಕವಣೆ ತಿರಿಕಲ್ಲಾಟ ಎನ್ನುವ ಪಂದ್ಯಕ್ಕೆ ಅವರು ಹಗ್ಗವಾಗಿ ಹೆಬ್ಬಾವನ್ನೇ ಬಳಸುವ ಧೀರರು.
ಆನೆಯ ಸೊಂಡಿಲನ್ನೇ ಕತ್ತರಿಸಿ, ಸವರಿ ಅಂದರೆ ಕತ್ತರಿಸಿ, ರಣಕೊಂಬಾಗಿ ಬಳಸಿ ಅದನ್ನ ರಣಕಹಳೆಯನ್ನ ಬೋರ್ಗರೆವಂತೆ ಊದುವ ಸಾಹಸಿಗರು. ಸವೆದೂ ಸವೆಯದ ಸಾಹಸತ್ವ. ಈಗ ವೀರ ಮರಣವನ್ನ ಹೊಂದಿದ ಕೊಡವರು ಅಲ್ಲಿಗೆ ತಮ್ಮ ಸಾಹಸತ್ವವನ್ನ ಮರ್ತು ಬಿಡೋದಿಲ್ಲ ಅಥವಾ ನಾಶ ಆಗೋದಿಲ್ಲ. ಬದಲಾಗಿ ಮತ್ತೊಮ್ಮೆ ಆ ನಾಡಿನಲ್ಲಿ ವೀರರು ಜನ್ಮ ತಾಳ್ತಾರೆ. ಸವೆದರೂ ಸವೆದು ಹೋಗದಂತಹ ವೀರತ್ವಕ್ಕೆ ಸಾಕ್ಷಿನೇ ಕೊಡವ ಜನಾಂಗ. ಅವರು ಕ್ಷತ್ರಿಯ ಬೇಟೆಯನ್ನ ಮೆರೆಯುವ ಸಾಹಸಿಗರಾಗಿದ್ದಾರೆ. ಅವರು ಸೋಲ್ ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು. ಕೊಡಗಿನ ಜನರು ಧೈರ್ಯ ಶೌರ್ಯದಲ್ಲಿ ಹೆಸರು ಮಾಡಿರುವಂತಹವರು. ಅವರು ಎಂದಿಗೂ ಸೋಲನ್ನ ಹರಿಯೋದಿಲ್ಲ, ಅಂದ್ರೆ ಸೋಲನ್ನ ತಿಳಿಯದವರು. ಅವರು ಕಡುಗಲಿಗಳು ಅಂದ್ರೆ ವೀರರು, ಶೂರರು. ಅವರೇ ಕೊಡಗಿನ ಹಿರಿಯರು. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೋಲ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಲ್. ಬೊಮ್ಮಗಿರಿಯಿಂ ಪುಷ್ಪಗಿರಿ ಪರ್ಯಂತ ಬೆಳೆದೀ ದೇಶವು, ಧರ್ಮದಾನವ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು. ಅವರು ಕೊಡಗಿನ ಜನಾಂಗ ತಮ್ಮ ನಾಡನ್ನ, ತಮ್ಮ ನಾಡಿನ ಜನರನ್ನ ದಾಸ್ಯಕ್ಕೆ ಹೆಗಲು ಕೊಡೋದನ್ನ ಎಂದಿಗೂ ಒಪ್ಪೋದಿಲ್ಲ. ದಾಸ್ಯದ ಬಾಗರಕ್ಕೆ ಹೆಗಲು ಕೊಟ್ಟು ಬೇರೆಯವರ ಅಡಿಯಾಳಾಗಿ ಅವರು ಬದುಕುವುದಿಲ್ಲ. ಹೆಮ್ಮೆಯ ಹಗೆಗಳನ್ನ ಹೊಡೆದುಳಿ ಉರುಳಿಸುವಂತಹ ವೀರರು ಅವರು. ಯಾರಿಗೂ ಬಗ್ಗುವ ಮಾತೇ ಇಲ್ಲ. ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಬೆಳೆದಿರುವ ಈ ದೇಶದ ಜನ ಧರ್ಮ, ದಾನ, ಕಟ್ಟು ಕಟ್ಟಳೆ, ರೀತಿ ನೀತಿ ಇವುಗಳೆಲ್ಲದಕ್ಕೂ ಹೆಸರುವಾಸಿಯಾಗಿದ್ದಾರೆ. ಇವೆಲ್ಲ ವಿಷಯಗಳಲ್ಲಿ ಅವರು ಹೆಸರನ್ನ ಮಾಡಿದ್ದಾರೆ. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ನಮ್ಮ ಕೊಡಗು ಕೇವಲ ಉಚಿತವಾಗಿ ಸಿಕ್ಕಂಥದ್ದಲ್ಲ. ಜಮ್ಮದು ಅಂತಂದ್ರೆ ಪದದ ಅರ್ಥ ರಾಜರಿಂದ ಬಂದಂತಹ ಕೊಡುಗೆ ಅದು. ಅಂದ್ರೆ ಯಾರು ವೀರಾವೇಶದಿಂದ ನಾಡಿಗಾಗಿ ದುಡಿತಾರೆ, ಹೋರಾಡ್ತಾರೆ, ಶತ್ರು ಸೈನ್ಯವನ್ನ ಬಗ್ಗು ಬಡಿತಾರೆ, ಅವರಿಗೆ ಅಂದಿನ ರಾಜರು ಕೊಡುಗೆಯಾಗಿ ನೀಡ್ತಾ ಇದ್ದಂತಹ ಬಹಳಷ್ಟು ಉದಾಹರಣೆಗಳಿದೆ. ಅದರಲ್ಲಿ ಈ ಕೊಡಗು ಕೂಡ ಅವರಿಗೆ ರಾಜರಿಂದ ಸಿಕ್ಕಂತಹ ಬಳುವಳಿ ಕೊಡುಗೆ. ಹಾಗಾಗಿ ನಮ್ಮ ಕೊಡಗು ನಮಗೆ ಸಿಕ್ಕಂತಹ ಕೊಡುಗೆ.
ಇದು ಕೊಡುಗೆಯಾಗಿ ಸಿಕ್ಕಂತಹ ಕೊಡಗು, ಇದು ನಮ್ಮ ನಾಡು, ಯಾವತ್ತಿಗೂ ನಮ್ಮನ್ನ ಬಿಡೋದಿಲ್ಲ ಅಂತ ಅತಿ ಹೆಮ್ಮೆಯಿಂದ ಅಲ್ಲಿನ ಜನರು ಹೇಳ್ಕೋತಾರೆ. ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯಿಯ ತವರು ಮನೆ, ಕದನ ಸಿರಿಗುಯ್ಯಾಲೆ ತೂಗಿದನಿಲ್ಲಿ ಚಂದ್ರವರ್ಮನೆ. ಇದಕ್ಕೋ ಚೆಂಗಾಳ್ವರ ಅರಸರ ಆಡಂಬರವು ಕುಣಿದ ಶ್ರೀರಂಗವು, ಇದೋ ಇದೋ ಇಲ್ಲಿ ಉರುಳ್ದ ಹಾಲೇರಿಯ ಬಲಗಿರಿ ಶೃಂಗವು. ಇದು ಅಗಸ್ತ್ಯ ಮುನಿಯು ತಪಸ್ಸು ಮಾಡಿದಂತಹ ಪುಣ್ಯದ ನಾಡು. ಇಲ್ಲಿ ಕಾವೇರಿ ತಾಯಿ ಹುಟ್ಟೋದ್ರಿಂದಾಗಿ ಈ ಕೊಡಗು ಕಾವೇರಿಯ ತವರು ಮನೆ. ಕದನ ಸಿರಿಗುಯ್ಯಾಲೆ ತೂಗಿದನಿಲ್ಲಿ ಚಂದ್ರವರ್ಮ. ರಾಜ ಚಂದ್ರವರ್ಮನು ತನ್ನ ರಾಜ್ಯದ ಒಳಿತಿಗಾಗಿ ನಡೀತಾ ಇದ್ದಂತಹ ಯುದ್ಧಗಳಿಗೆ ಕದನದ ಸಿರಿಗುಯ್ಯಾಲೆಯನ್ನ ಕೊಡಗಿನಲ್ಲೇ ತೂಗಿದ್ದಾನೆ. ಯಾಕಂದ್ರೆ ಅಂತಹ ಸಾಹಸಿಗರು ಹುಟ್ಟಿದಂತಹ ನಾಡಿದು. ಚೆಂಗಾಳ್ವ ಅರಸನ ಆಡಂಬರವು ಈ ಕೊಡಗಿನಲ್ಲಿ ಗತಕಾಲದಲ್ಲಿ ವಿಜೃಂಭಣೆಯಿಂದ ವೈಭವಿಸಿ ಗತಿಸಿ ಹೋಗಿದೆ. ಹಾಲೇರಿ ಜನಾಂಗದ ಚೆಂಗಾಳ್ವ ಅರಸರ ಆಡಂಬರ ಮೆರೆದಂತಹ ಒಂದು ರಂಗಭೂಮಿ ಇದ್ದಂತೆ ಕೊಡಗು. ಅದೇ ರೀತಿ ಇಲ್ಲಿ ಹಾಲೇರಿಯರ ಬಲಗಿರಿ ಶೃಂಗವೂ ಇದೆ. ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು, ಕಡೆಗಿದು ಕದಲದೆಮ್ಮನು ಬೆಡಗಿದು. ವಿಧಿಯ ಆಟದಲ್ಲಿ ನಿರ್ಮಾಣಗೊಂಡಂತಹ ಕೊಡಗು ಇದು. ಇದು ನಮ್ಮ ಕೊಡಗು, ಇದಕ್ಕೆ ಕೊನೆ ಅನ್ನೋದೇ ಇಲ್ಲ. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ. ಚಿಮ್ಮೆ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪಡ ಹೊರ ಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಒಮ್ಮತ, ಒಗ್ಗಟ್ಟು, ಒಂದೇ ಮನಸ್ಸು, ಇದಕ್ಕೆ ಉದಾಹರಣೆ ಎಲ್ಲಾದರೂ ನೀವು ಹೇಳ್ಬಹುದಾ? ಹಾಗೇನಾದರೂ ಹೇಳ್ಬಹುದು ಅನ್ನೋದಾದರೆ ಅದು ಕೊಡಗೆ ಆಗಿರುತ್ತದೆ. ಯಾರಾದರೂ ಸುಮ್ಮ ಸುಮ್ಮನೆ ದಟ್ಟಿ ಕುಪ್ಪಸವನ್ನು ಕೊಡೋದಿಕ್ಕೆ ಸಾಧ್ಯನಾ? ಹಾಡು ಹುತ್ತರಿಗೆ ನೀವು ಹೇಳಿ ಚಿಮ್ಮೆ ಪಾತುರೆ ಕೋಲ ಅಂದರೆ ಪಾತುರ ಕೋಲನ ಆಡಿಸುತ್ತಾ ಈ ಹುತ್ತರಿ ಹಾಡನ್ನ ಹಾಡ್ತಾ ಹಾಡ್ತಾ ಅವರು ತಾಳಗಳನ್ನು ಹಾಕ್ತಾ ಕುಣಿತವನ್ನ ಮಾಡ್ತಾರೆ.
ಕಾವೇರಿ ತಾಯಿ ಭೂದೇವಿ ಹರಸಿದಂತಹ ಸೀಮೆ ಇದು ನಮ್ಮದು ಅಂತ ಆ ಕಾವೇರಿ ಜನರು, ಕೊಡಗಿನ ಜನರು, ಸಾರಿ, ಕೊಡಗಿನ ಜನರು ಹೆಮ್ಮೆಯಿಂದ ಹುತ್ತರಿ ಹಾಡನ್ನು ಹಾಡಿ ಕುಣಿದು ನಲಿದು ಹುತ್ತರಿ ಹಬ್ಬವನ್ನು ಆಚರಿಸ್ತಾರೆ. ನೆಮ್ಮದಿಯನಿದು ತಾಳಲಿ, ಅಮ್ಮೆಯ ಬಲ ತೋಳಲಿ, ನಮ್ಮ ಕೊಡಗಿದು ಬಾಳಲಿ. ಆ ತಾಯಿಯ ಬಲವಾದ ಆಶ್ರಯದ ತೋಳಿನಲ್ಲಿ ನಮ್ಮ ಕೊಡಗು ನೆಮ್ಮದಿಯನ್ನು ತಾಳಲಿ, ನಮ್ಮ ಕೊಡಗು ಸುದೀರ್ಘವಾಗಿ ಬಾಳಲಿ ಅಂತ ಕೊನೆಯದಾಗಿ ಕವಿ ಹಾರೈಸ್ತಿದ್ದಾರೆ. ಇದಿಷ್ಟು ಹುತ್ತರಿ ಹಾಡು ಪದ್ಯದ ಸಾರಾಂಶವಾಗಿರುತ್ತೆ. Thank you.